ಅಮೆರಿಕ ಭಾರತದ ತೆರಿಗೆ ಯುದ್ಧ. 25% ಭಾರತದಿಂದ ಅಮೆರಿಕಕ್ಕೆ ಹೋಗುವ ವಸ್ತುಗಳ ಮೇಲೆ ಅಮೆರಿಕ ಹೇರ್ತಾ ಇರುವಂಥ ತೆರಿಗೆ 25%. ಇದರಿಂದ ಭಾರತದ ರಫ್ತುದಾರರಿಗೆ ಹೊಡೆತ ಆಗತ್ತೆ. ಭಾರತದ ಟೋಟಲ್ GDPಯ ಪೈಕಿ 2.5% ಅಮೆರಿಕದ ಜೊತೆಗಿನ ವ್ಯಾಪಾರದಿಂದ ಬರುತ್ತೆ. ಓ, ಬರೀ 2.5% ಅಂತ ನೋಡೋದಕ್ಕೆ ಅನಿಸುತ್ತೆ, ಬಟ್ ಅಬ್ಸಲ್ಯೂಟ್ ನಂಬರ್ಗಳಲ್ಲಿ ನೋಡಿದ್ರೆ ದೊಡ್ಡ ಸಂಖ್ಯೆ ಆಗತ್ತದು, ದೊಡ್ಡ ಸಂಖ್ಯೆ ಆಗತ್ತೆ. ಇವತ್ತು ಡೊನಾಲ್ಡ್ ಟ್ರಂಪ್ 90 ದೇಶಗಳ ಮೇಲೆ ಹೇರಲಾದ ತೆರಿಗೆ ಪ್ರಮಾಣವನ್ನು ಹೆಚ್ಚು ಕಡಿಮೆ ಮಾಡಿದ್ರು. ಪಾಕಿಸ್ತಾನ, ಬಾಂಗ್ಲಾದೇಶದ ಮೇಲೆ ಕಡಿಮೆ ಮಾಡಿದ್ದಾರೆ. ಭಾರತದ 25%ಗೆ 25% ಉಳ್ಕೊಂಡಿದೆ. ಅದರ ಮೇಲೆ 10% ಅಡಿಷನಲ್ ದಂಡ. ಅದು ಯಾಕೆ ಅಂದರೆ ರಷ್ಯಾ ಜೊತೆ ನೀವು ವ್ಯಾಪಾರ ಮಾಡಿದ್ದೀರಿ ಅಂತ. ಆಗಸ್ಟ್ 7ನೇ ತಾರೀಖಿನಿಂದ ಹೊಸ ತೆರಿಗೆ ಜಾರಿಯಾಗುತ್ತೆ ಅಂತ ಅಮೆರಿಕ ಸರ್ಕಾರ ಹೇಳಿದೆ. ಪಾಕಿಸ್ತಾನ ಮತ್ತು ಬಾಂಗ್ಲಾದೇಶಗಳಿಗಿಂತ, ಅಂದರೆ ಪಾಕಿಸ್ತಾನ ಮತ್ತು ಬಾಂಗ್ಲಾದೇಶದಲ್ಲಿ ವಸ್ತುಗಳನ್ನು ತಯಾರಿಸಿ ಅಮೆರಿಕಕ್ಕೆ ಕಳಿಸುವವರಿಗಿಂತ ಭಾರತದಲ್ಲಿ ತಯಾರಿಸಿ ಕಳಿಸುವವರು ಹೆಚ್ಚಿನ ತೆರಿಗೆ ಕೊಡಬೇಕಿನ ಮೇಲೆ. ರಫ್ತುದಾರರ ಕಳ್ಳದಾರಿ ಹುಡುಕತ್ತಾರೆ. ಇದನ್ನು ನೋಡಿದಾಗ ನನಗನ್ಸಿದ್ದು, ಬಾಂಗ್ಲಾದೇಶದ ವ್ಯಾಪಾರಸ್ಥರು ಭಾರತದ ವಸ್ತುಗಳನ್ನು ಖರೀದಿ ಮಾಡ್ತಾರಪ್ಪ. ಖರೀದಿ ಮಾಡಿ ಅದನ್ನು ಮೇಡ್ ಇನ್ ಬಾಂಗ್ಲಾದೇಶ ಅಂತ ಸ್ಟಿಕ್ಕರ್ ಹಾಕಿ ಅಮೆರಿಕಕ್ಕೆ ಕಳಿಸ್ತಾರೆ. ಆವಾಗ ಏನು ಮಾಡ್ತಾರೆ ಅಂತ. ಭಾರತಕ್ಕೆ 25%, ಪಾಕಿಸ್ತಾನಕ್ಕೆ 29% ಅನೌನ್ಸ್ ಮಾಡಿದ್ದು. ಈಗ ಅಮೆರಿಕ ಪಾಕಿಸ್ತಾನದ ಸಂಬಂಧಗಳು ಬಹಳ ಅದ್ಭುತವಾಗಿದ್ದಾವೆ. ಈಗ 19%ಗೆ ಇಳಿಸಿದ್ದಾರೆ. ಬಾಂಗ್ಲಾದೇಶಕ್ಕೆ 35% ಮೊದಲು ಘೋಷಣೆ ಮಾಡಿದ್ದು, ಈಗ 20%ಗೆ ಇಳಿಸಿದ್ದಾರೆ. ಇಂಡೋನೇಷ್ಯಾ 32% ಇದ್ದಿದ್ದು 19%ಗೆ, ಮಲೇಷ್ಯಾ 25% ಇದ್ದಿದ್ದು 19%ಗೆ, ಶ್ರೀಲಂಕಾಕ್ಕೆ 44% ಟ್ಯಾಕ್ಸ್ ಘೋಷಣೆ ಮಾಡಿದ್ರು, ಅದನ್ನು 20%ಗೆ ಇಳಿಸಿದ್ದಾರೆ. ತೈವಾನ್ 32ರಿಂದ 20%, ದಕ್ಷಿಣ ಕೊರಿಯಾ 25ರಿಂದ 15%, ಕೆನಡಾಕ್ಕೆ 25% ಇದ್ದಿದ್ದನ್ನು 35% ಮಾಡಿದಾರಂತೆ. ಬ್ರೆಜಿಲಿಗೆ ಮೊದಲು 50% ಇತ್ತು, ಈಗಲೂ 50% ಇದೆ. ಕೆನಡಾಕ್ಕೆ ಜಾಸ್ತಿ, ಬ್ರೆಜಿಲ್ಗೆ 50% ಇದ್ದಿದ್ದು 50% ಕಂಟಿನ್ಯೂ. ಭಾರತದ ಮೇಲೆ ಡೊನಾಲ್ಡ್ ಟ್ರಂಪ್ಗೆ ಈ ದಿನಗಳ ಸಿಟ್ಟು ಹೆಂಗಿದೆ ಅಂದರೆ, ಡೆಡ್ ಎಕನಾಮಿ ಭಾರತದ್ದು ಅಂತ ಡೊನಾಲ್ಡ್ ಟ್ರಂಪ್ ಟ್ವೀಟ್ ಮಾಡ್ತಾರೆ. ಟ್ವೀಟಲ್ಲ, ಟ್ರುತ್ ಅನ್ನುವ ಅದ್ಯಾವುದೋ ಸೋಷಿಯಲ್ ಮೀಡಿಯಾ ಪ್ಲ್ಯಾಟ್ಫಾರ್ಮ್ನಲ್ಲಿ, ಅವ್ರದ್ದೇ ಕಂಪನಿ ಅದು ಟ್ರುತ್. ಡೆಡ್ ಎಕನಾಮಿ ರಷ್ಯಾ ಮತ್ತು ಭಾರತದ್ದು ಡೆಡ್ ಎಕನಾಮಿ ಅಂತ. ಇದನ್ನ ಇತ್ತೀಚಿನ ದಿನಗಳ ಅತ್ಯುತ್ತಮವಾದ ಜೋಕ್ ಅಂತ ಯಾರು ಕನ್ಸಿಡರ್ ಮಾಡಿದರೆ ಆಶ್ಚರ್ಯ ಪಡುವಂಥದ್ದು ಏನಿಲ್ಲ. ಭಾರತದ ಎಕನಾಮಿ ಎಲ್ಲಿಂದ ಎಲ್ಲಿಗೆ ಬಂದಿದೆ ಅಂತ, ಯಾಕೆ ಈ ಪರಿ ಹದಗೆಡ್ತು? ಒಂದು, Basically he's a businessman. ಭಾರತಕ್ಕೆ 5th generation fighter ಜೆಟ್ಗಳು ಬೇಕಾಗಿದ್ದಾವೆ ಈಗ. ರಫೇಲ್ ನಂತರ ರಫೇಲ್ಗಿಂತಲೂ ಉತ್ತಮ ತಂತ್ರಜ್ಞಾನ ಹೊಂದಿದ ಫೈಟರ್ ಜೆಟ್ಗಳು ಬೇಕಾಗಿದ್ದಾವೆ. We are looking for it. ಅಂಥ ಎರಡು ಫೈಟರ್ ಜೆಟ್ಗಳು ಅವೈಲಬಲ್ ಇದ್ದಾವೆ. ಒಂದು ಅಮೆರಿಕದಲ್ಲಿ ಮ್ಯಾನುಫ್ಯಾಕ್ಚರ್ ಆಗುತ್ತೆ F-35, ಇನ್ನೊಂದು Su-57, Sukhoi 57 ರಷ್ಯಾದದು. ಈ ಎರಡರ ಪೈಕಿ ಯಾವುದನ್ನು ಖರೀದಿ ಮಾಡಬೇಕು ಅಂತ ಭಾರತ ಯೋಚನೆ ಮಾಡ್ತಾ ಇದೆ. ಟ್ರಂಪಿಗೆ F-35 ತಗೋಬೇಕು ಭಾರತ ಅಂತಿದೆ. ಅವ್ರ ದೇಶದ ವ್ಯಾಪಾರ ಆಗುತ್ತೆ ಅಂತ. F-35 ತಗೊಳ್ಳಿ, F-35 ತಗೊಳ್ಳಿ. We don't want it, ನಮಗೆ ಬೇಡಪ್ಪ ಅದು. ಅಲ್ರಿ, ಅಲ್ಲಿ ಎಲ್ಲೋ ಅರಬ್ಬಿ ಸಮುದ್ರದಲ್ಲಿ ಹಾರಾಡ್ತಿರುವಾಗ ಪೆಟ್ರೋಲ್ ಖಾಲಿ ಆಗಿದೆ, ಒಂದು ಸ್ವಲ್ಪ ಅರ್ಜೆಂಟಿಗೆ ಇಳಿಸ್ಲಾ ಅಂತ ಪೈಲಟ್ ಬಂದು ಕೇರಳದ ಟ್ರಿವೆಂಡ್ರಮ್ ವಿಮಾನ ನಿಲ್ದಾಣದಲ್ಲಿ, ತಿರುವನಂತಪುರದ ವಿಮಾನ ನಿಲ್ದಾಣದಲ್ಲಿ ಆ F-35 ಅನ್ನು ಇಳಿಸಿದ್ರೆ ಅದು ವಾಪಸ್ ಹಾರೋದಕ್ಕೆ ಒಂದು ತಿಂಗಳು ತಗಂತು, ಒಂದು ತಿಂಗಳು ತಗಂತದು. F-35 ಹೆಂಗಿದೆ ಅನ್ನುವುದಕ್ಕೆ ಟ್ರಿವೆಂಡ್ರಮ್ನಲ್ಲಿ ನಡೆದ ಘಟನೆ ಒಂದೊಂಥವರಿಗೆ ಇಡೀ ಪ್ರಪಂಚಕ್ಕೆ ಅದರದ್ದು ಬಣ್ಣ ಬಯಲು ಮಾಡ್ದಂಗೆ ಆಗ್ಬಿಡ್ತದೆ. ನಾಳೆ ಅರ್ಜೆಂಟಾಗಿ ಯಾರೋ ಅಟ್ಯಾಕ್ ಮಾಡಿದ್ದಾರೆ, ಯುದ್ಧ ಆಗಬೇಕು ಅಂದ್ರೆ ನಮ್ದು ಹೈಡ್ರೋಲಿಕ್ ಸರಿ ಇಲ್ಲ, ಅದು ಸರಿ ಇಲ್ಲ, ಇದು ಸರಿ ಇಲ್ಲ ಅಂತೇಳಿ ತಿಂಗಳಾನಗಟ್ಟಲೆ ನಿಂತ್ಕೊಂಡ್ರೆ ಅದನ್ನ ಏನು ಮಾಡೋಕ್ಕಾಗತ್ತಾ ವಿಮಾನವನ್ನು? ಭಾರತಕ್ಕೆ F-35 ಖರೀದಿ ಮಾಡುವ ಆಸಕ್ತಿ ಉಳಿದಿಲ್ಲ. ಡೊನಾಲ್ಡ್ ಟ್ರಂಪಿಗೆ ಅದು ಸಿಟ್ಟು ತರಿಸ್ತಾ ಇದೆ. ರಷ್ಯಾ ಜೊತೆ ವ್ಯಾಪಾರ ಮಾಡಬೇಡಿ, ವ್ಯಾಪಾರ ಮಾಡಬೇಡಿ ಅಂತ ಕಂಡೀಷನ್ ಹಾಕ್ತಾ ಇದ್ರೆ ಭಾರತ ತನಗೆ ಬರ್ತಾ ಇರುವ ಕ್ರೂಡ್ ಆಯಿಲ್ ಪೈಕಿ 40% ಕ್ರೂಡ್ ಆಯಿಲನ್ನು ರಷ್ಯಾದಿಂದಲೇ ಖರೀದಿ ಮಾಡ್ತಾ ಇದೆ. ಹಿಂಗ್ಯಾಕೆ ಮಾಡ್ತೀರಿ ಅಂದರೆ ಅವ್ರು ಕಡಿಮೆ ರೇಟಿಗೆ ಕೊಡ್ತಿದ್ದಾರೆ, ಅವ್ರು ಕೊಟ್ಟಿರೋ ರೇಟಿಗೆ ನೀವು ಕೊಟ್ಟರೆ ನಾವು ನಿಮ್ಮ ಹತ್ರ ತಗೋತೀವಿ ಅನ್ನತ್ತೆ ಭಾರತ. ಜೊತೆಗೆ ರಷ್ಯಾದ ಏನು Su-57 ತಗೊಳ್ತೀವಿ ಅಂತೀವಿ. ಹಂಗೆ ನೋಡಿದ್ರೆ S-400 ತಗೊಳ್ಬಾರ್ದು ಅಂತ ನಿಂತಿದ್ರು ಇವರು. S-400 air defence ಸಿಸ್ಟಮನ್ನು ರಷ್ಯಾದಿಂದ ಭಾರತ ತಗೊಳ್ಬಾರ್ದು ಅಂತ, ನಿಮ್ಮ ಮೇಲೆ ಆ ದಿಗ್ಬಂಧನ ಹಾಕ್ತೀವಿ, ಈ ದಿಗ್ಬಂಧನ ಹಾಕ್ತೀವಿ ಅಂತ ಬಹಳ ಹಾರಾಡಿದ್ರು. ಆವಾಗ ಭಾರತ ನಥಿಂಗ್ ಡೂಯಿಂಗ್, ನಮ್ಮ ಡಿಫೆನ್ಸಿಗೆ ಅದು ಬೇಕು ಅಂತೇಳಿ ತಗೊಂಡಿದೆ. ಇಂಥ ತಿಕ್ಕಾಟಗಳು ನಡೀತಾ ಇದ್ದಾವೆ. ಇನ್ನೊಂದು ಕಡೆ ಪಾಕಿಸ್ತಾನದಲ್ಲಿ ಕ್ರಿಪ್ಟೋ ಇನ್ವೆಸ್ಟ್ಮೆಂಟ್ಗೆ ಡೊನಾಲ್ಡ್ ಟ್ರಂಪ್ ಏನು ಪಾರ್ಟ್ನರ್ಶಿಪ್ನ ಕಂಪನಿ ಅಲ್ಲಿ ಹೋಗಿ ಈ ಡೊನಾಲ್ಡ್ ಟ್ರಂಪ್ ಅಳಿಯ ಮತ್ತು ಮಗಳದು ಸೇರಿ 60% ಸ್ಟೇಕ್ ಇದೆ ಅದರಲ್ಲಿ. ಅವರಿಗೆ ಪಾಕಿಸ್ತಾನ ರೆಡ್ ಕಾರ್ಪೆಟ್ ಆಗಿ ಸ್ವಾಗತ ಮಾಡಿದೆ, ಬನ್ನಿ ನಮ್ಮ ಹತ್ರ ಬಿಸ್ನೆಸ್ ಮಾಡ್ಕೊಳ್ಳಿ ಅಂತ. ಅದಾದ ನಂತರ ಅತೀವ ಪ್ರೀತಿ ಪಾಕಿಸ್ತಾನದ ಮೇಲೆ ಅಮೇರಿಕಕ್ಕೆ ಶುರುವಾಗಿದೆ. ಆಸಿಮ್ ಮುನೀರ್ನನ್ನ ವಾಷಿಂಗ್ಟನ್ನಿಗೆ ಕರೆಸ್ಕೊಂಡು ವೈಟ್ ಹೌಸ್ನಲ್ಲಿ ಊಟ ಅರೇಂಜ್ ಮಾಡಿದ್ದು ಆಗಿದೆ. ಅದರ ಜೊತೆಗೆ ಅಮೆರಿಕದ ಸೆಂಟ್ರಲ್ ಕಮಾಂಡ್ನ ಚೀಫ್ ಜನರಲ್ಗೆ ನಿಶಾನೆ ಇಮ್ತಿಯಾಜ್ ಅನ್ನುವ ಏನು ಪಾಕಿಸ್ತಾನದ ಅತ್ಯುನ್ನತ ನಾಗರಿಕ ಪ್ರಶಸ್ತಿಯನ್ನು ಅಮೆರಿಕದ ಒಬ್ಬ ಮಿಲಿಟರಿ ಅಧಿಕಾರಿಗೆ ಪಾಕಿಸ್ತಾನ ಕೊಡ್ತು. ಡೊನಾಲ್ಡ್ ಟ್ರಂಪ್ಗೆ ನೊಬೆಲ್ ಶಾಂತಿ ಪುರಸ್ಕಾರ ಕೊಡಬೇಕು ಅನ್ನುವ ಲಾಬಿಯನ್ನು ಈಗ ಪಾಕಿಸ್ತಾನ ಮಾಡ್ತಾ ಇದೆ. ನನಗಿದು ಸೆಂಟ್ರಲ್ ಕಮಾಂಡ್ನ ಚೀಫ್ ಜನರಲ್ಗೆ ಏನು ನಿಶಾನೆ ಇಮ್ತಿಯಾಜ್ ಕೊಟ್ಟಿದ್ದರ ಬಗ್ಗೆ ಆಶ್ಚರ್ಯ ಆಯ್ತು. ಏನು ಮಾಡಿದ್ದಕ್ಕೆ ಕೊಟ್ಟರು ಇದನ್ನು ಅಂತ. ಇರಾನ್ ಮೇಲೆ ಬಾಂಬ್ ಹಾಕಿ ಒಳ್ಳೆ ಕೆಲಸ ಮಾಡಿದ್ರಿ, ತಗಳಿ ಇದೊಂದು ಇಟ್ಕೊಂಡಿರಿ ಅಂತನಾ? ಗಾಜಾ ಸ್ಟ್ರಿಪ್ ಮೇಲೆ ದಾಳಿ ಮಾಡ್ತಾ ಇರುವ ಇಸ್ರೇಲ್ನ ಬೆಂಬಲಕ್ಕೆ ನೀವು ನಿಂತ್ಕೊಂಡಿದ್ದೀರಿ, ಕಂಗ್ರ್ಯಾಚುಲೇಷನ್ಸ್, ನಮಗೆ ಭಾಳ ಸಂತೋಷ ಆಯಿತು, ತಗಳಿ ನಾಗರಿಕ ಪ್ರಶಸ್ತಿ ಅಂತ ಕೊಡ್ತಾ ಇದೆಯಾ ಪಾಕಿಸ್ತಾನ? I don't understand. ಒಟ್ಟಿನಲ್ಲಿ ಅತ್ಯುತ್ತಮ ನಾಗರಿಕ ಪ್ರಶಸ್ತಿಯನ್ನು ಅಮೆರಿಕದ ಹಿರಿಯ ಮಿಲಿಟರಿ ಅಧಿಕಾರಿಯೊಬ್ಬರಿಗೆ ಪಾಕಿಸ್ತಾನದವರು ಕೊಟ್ಟಿದ್ದಾರೆ. ಈ ಮಧ್ಯದಲ್ಲಿ ಡೊನಾಲ್ಡ್ ಟ್ರಂಪ್ ಹೇಳಿದ್ರು, Indian economy is a dead economy ಅಂತ. 1947ಕ್ಕೆ ಭಾರತಕ್ಕೆ ಸ್ವಾತಂತ್ರ್ಯ ಬಂದಾಗ 2.7 ಲಕ್ಷ, 2,70,000 ಕೋಟಿಯ GDP ನಮ್ಮದು. 1947ರಲ್ಲಿ ಸ್ವಾತಂತ್ರ್ಯ ಬಂದಾಗ $1.8 billion foreign exchange ಇತ್ತು. 249 ರೂಪಾಯಿ 60 ಪೈಸೆ ಭಾರತದ ತಲಾದಾಯ, ಪರ್ ಕ್ಯಾಪಿಟಾ ಇನ್ಕಮ್ 249 ರೂಪಾಯಿ 60 ಪೈಸೆ ಇತ್ತು. 250 ರೂಪಾಯಿ ರೌಂಡ್ ಫಿಗರ್ ಅನ್ಕೊಳ್ಳಿ. ಒಬ್ಬ ವ್ಯಕ್ತಿ ಭಾರತೀಯ ಪ್ರತಿ ವರ್ಷಕ್ಕೆ ಗಳಿಸ್ತಾ ಇದ್ದಂಥ ಆವರೇಜ್ ದುಡ್ಡು 250 ರೂಪಾಯಿ ಪ್ರತಿ ಭಾರತೀಯ. ಜನಸಂಖ್ಯೆ ಎಷ್ಟಿತ್ತು ಅವಾಗ? 30-33 ಕೋಟಿನ ಜನಸಂಖ್ಯೆ ಇತ್ತು. 250 ರೂಪಾಯಿ ಇತ್ತು. ಕಟ್ ಮಾಡಿ 2014ರ ತನಕದ ಡೆವಲಪ್ಮೆಂಟಿಗೆ ಬಂದರೆ 107 ಲಕ್ಷ ಕೋಟಿಯ GDP ಭಾರತದ್ದಾಗಿದೆ. ಇನ್ನು 2014ಕ್ಕಿದು 304 billion dollar foreign exchange reserve ಇತ್ತು ಭಾರತದಲ್ಲಿ 2014ಕ್ಕೆ. ಪರ್ ಕ್ಯಾಪಿಟಾ ಇನ್ಕಮ್ 72,000ಕ್ಕೆ ಬಂದು ತಲುಪಿತ್ತು. 250 ರೂಪಾಯಿಯಿಂದ 72,000ಕ್ಕೆ ಬಂದು ತಲುಪಿತ್ತು ಪರ್ ಕ್ಯಾಪಿಟಾ ಇನ್ಕಮ್ 2014ಕ್ಕಿದು. ಈಗ 2025ಕ್ಕೆ ಸೇಮ್ ಕ್ಯಾಲ್ಕುಲೇಷನ್ ಅನ್ನು ತೆಗೆದುಕೊಂಡ್ರೆ ಭಾರತದ GDP ಎಷ್ಟು? 367 ಲಕ್ಷ ಕೋಟಿ. 367 ಲಕ್ಷ ಕೋಟಿ GDP ಇದೆ. 702 billion dollar foreign exchange reserve ಇದೆ. ತಲಾದಾಯ, ಪರ್ ಕ್ಯಾಪಿಟಾ ಇನ್ಕಮ್, ಪ್ರತಿಯೊಬ್ಬ ಭಾರತೀಯನ ವಾರ್ಷಿಕ ಆವರೇಜ್ ಆದಾಯ 2,40,000 ರೂಪಾಯಿ ಆಗಿದೆ. ಪರ್ ಕ್ಯಾಪಿಟಾ ಇನ್ಕಮ್ನ ಗ್ರೋತ್ ಇದು. 11 ವರ್ಷದಲ್ಲಿ 72,000 ಇದ್ದದ್ದು 2,40,000 ಆಗಿದೆ. ಈ ಎಕನಾಮಿಯನ್ನು, ಈ ವೈಬ್ರೆಂಟ್ ಎಕನಾಮಿಯನ್ನು ಡೊನಾಲ್ಡ್ ಟ್ರಂಪ್ ಡೆಡ್ ಎಕನಾಮಿ ಅಂತ ಕರೀತಾ ಇದ್ದಾರೆ. ಡೊನಾಲ್ಡ್ ಟ್ರಂಪ್ ಹೇಳಿದ್ದು ಕರೆಕ್ಟು, ಭಾರತದ ಎಕನಾಮಿ ನಿಜವಾಗ್ಲೂ ಡೆಡ್ ಎಕನಾಮಿ ಅಂತ ರಾಹುಲ್ ಗಾಂಧಿ ಹೇಳ್ಬಿಟ್ರು. ರಾಹುಲ್ ಗಾಂಧಿ ಹೇಳ್ಬಿಟ್ರು. ಕೇಳಿಸ್ಕೊಳ್ಳಿ ಒಮ್ಮೆ.
Trump is saying Indian economy is a dead economy.
Yes, he's right. I mean, everybody knows this, except the Prime Minister and the Finance Minister. Everybody knows that the Indian economy is a dead economy. I'm glad that President Trump has stated a fact. It is a dead economy. Are you people not aware of this? आपको ये मालूम नहीं है कि इंडियन इकोनॉमी डेड इकोनॉमी है? कोई कंफ्यूजन है आप में? पूरी दुनिया जानती है कि Indian economy is a dead economy और बीजेपी ने इकोनॉमी को खत्म कर दिया है। क्यों खत्म किया है? अदानी जी की मदद करने के लिए खत्म किया है। तो आप लोग हैरान क्यों लग रहे हो?
Trump is
No, look, I mean, it is a challenging negotiation. We are negotiating with many countries. The US is not the only negotiation. We have an ongoing negotiation with the EU. We've already concluded a deal with the UK. We will be talking to other countries also. And if the worst comes to the worst, we will have to diversify more out of the American market into other markets if we can't compete in America. We are not without options. I mean, I think we have to understand we want and value the relationship with America, but if America is completely unreasonable in their demands, we will have to go elsewhere. I mean, that is the strength of India. No, we are not a totally export-dependent economy like, say, China is. We have a good, strong domestic market also. I would like to say that we must give strong support to our negotiators to find the best deal possible. If a good deal is not possible, we may have to walk away. We'll have to see. No, no.
Shashi Tharoor ಅವ್ರದ್ದು ಕಾಂಗ್ರೆಸ್ಸಿಂದು ಅಭಿಪ್ರಾಯ ಭೇದ ಇದೆ. ಅದು ಯಾವಾಗಿಂದ ಅನ್ನೋದು ನಿಮಗೂ ಗೊತ್ತು. ನೀವು ಲಿಸ್ಟ್ ನೋಡ್ತಾ ಇದ್ದೀರಿ. ಪ್ರಪಂಚದಲ್ಲಿ ಎಷ್ಟೆಷ್ಟನೇ ಸ್ಥಾನದಲ್ಲಿ ಭಾರತ ಯಾವಾಗ ಯಾವಾಗಿನಿಂದಿತ್ತು ಅಂತ. 1997ರಲ್ಲಿ ಪ್ರಪಂಚದ 16ನೇ ಅತಿ ದೊಡ್ಡ ಆರ್ಥಿಕತೆ ನಮ್ಮದು 97ರಲ್ಲಿ. 2007ರಲ್ಲಿ 13ನೇ ಅತಿ ದೊಡ್ಡ ಆರ್ಥಿಕತೆ ಆಯಿತು. 2013ರಲ್ಲಿ 10ನೇ ಅತಿ ದೊಡ್ಡ ಆರ್ಥಿಕತೆ ಆಯಿತು. ಈಗ ನಮ್ಮದು 4ನೇ ಅತಿ ದೊಡ್ಡ ಆರ್ಥಿಕತೆ. ಮೂರನೇ ಸ್ಥಾನಕ್ಕೆ ಬರೋದೇ ದೊಡ್ಡ ವಿಷಯನೇ ಅಲ್ಲ, ಮ್ಯಾಟರ್ ಆಫ್ ಟೈಮ್. ಪ್ರಪಂಚದ ಮೂರನೇ ಅತಿ ದೊಡ್ಡ ಆರ್ಥಿಕತೆ ಭಾರತ ಆಗತ್ತೆ. ಈ ಬೆಳವಣಿಗೆಯ ವೇಗದಲ್ಲಿರುವ ಭಾರತದ ಎಕನಾಮಿನ ಡೊನಾಲ್ಡ್ ಟ್ರಂಪು ಡೆಡ್ ಎಕನಾಮಿ ಅಂದ್ಬಿಟ್ರು. ಅದಕ್ಕೆ ರಾಹುಲ್ ಗಾಂಧಿ ಡೊನಾಲ್ಡ್ ಟ್ರಂಪ್ ಹೇಳಿದ್ದೆ ಕರೆಕ್ಟು ಅಂತಂದರು. 2013ರಲ್ಲಿ ಪ್ರಪಂಚದ 10ನೇ ಅತಿ ದೊಡ್ಡ ಆರ್ಥಿಕತೆಯಾಗಿದ್ದ ಭಾರತ ಇವತ್ತು 11 ವರ್ಷದಲ್ಲಿ 4ನೇ ಅತಿ ದೊಡ್ಡ ಆರ್ಥಿಕತೆಯಾಗಿದೆ. ಮ್ಯಾಟರ್ ಆಫ್ ಟೈಮ್ ಮೂರನೇ ಅತಿ ದೊಡ್ಡ ಆರ್ಥಿಕತೆಯೂ ಆಗತ್ತೆ. ಎರಡನೆಯದ್ದು ಮೊದಲನೆಯದ್ದು ಆಗುವ ಸಾಧ್ಯತೆ ಎಷ್ಟು ಕಾಲದಲ್ಲಿದೆ ಅಂದರೆ ನಂಬರ್ಸ್ ನೋಡಿ, ಅದು ತುಂಬ ದೂರ ಇದೆ, ತುಂಬ ದೂರ ಇದೆ ಅಮೇರಿಕಾ ಮತ್ತು ಚೀನಾ ಇರೋದಲ್ಲಿ. ಇದರೊಂದಿಗೆ ಇವತ್ತಿನ NewsHour ಮುಗಿಸ್ತಾ ಇದ್ದೀನಿ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ AsianetSuvarnaNews.
ಇದು Asianet news network ಪ್ರಸ್ತುತಿ.